GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಅದು ಬರಲ್ರಿ ಇದರಲ್ಲಿ. ಒಟ್ಟು ದೇವರು ಹಬ್ಬ ಮಾಡ್ಬೇಕಂದ್ರೆ ಎಲ್ಲ
ನಾವು ಹಿಂದೂ, ಅವ್ರು ಮುಸ್ಲಿಮ್ಸ್.
ಹಾ, ನೀವು ಹಿಂದೂಗಳು, ಚಂದ್ರು ಇವರು ಮುಸ್ಲಿಮ್ಸ್, ಇಬ್ಬರು ಸೇರಿ ಹಬ್ಬ ಮಾಡ್ತೀವಿ. ಸ್ವಾಮಿಗೆ ಆ, ಏನೇನ್ ಮಾಡ್ತೀರಾ?
ಅವ್ರು ಪಾತ್ಯ ಮಾಡ್ತಾರೆ, ನಮ್ಮ ಶೈಲಿಯಲ್ಲಿ ನಾವು ಪೂಜೆ ಮಾಡ್ತೀವಿ.
ಪೂಜೆ ಮಾಡ್ತೀರಾ. ಹಾ ಹಾ. ಮೊದ್ಲೆಲ್ಲ ಇಲ್ಲಿ ಮ್ಯೂಸಿಕ್ ಪಾರ್ಟಿ ನಡೀತಿದ್ದು, ಕಾರ್ಯಕ್ರಮಗಳು ನಡೀ-
ಎಲ್ಲ
ಮಾಡ್ತಾ ಇರ್ತಾ ಬರ್ತೀವಿ. ಇಲ್ಲಿ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ದಲೆ ಎಲ್ಲ ಭಾವೈಕ್ಯತೆಯಿಂದ ಎಲ್ಲ ಜನ ಸೇರಿ ನಾವು ಹಬ್ಬ ಆಚರಣೆ ಮಾಡ್ತೀವಿ. ಈ ಹಬ್ಬಕ್ಕೆ ಯಾರ್ದು ಏನು ತೊಂದರೆ ಏನಿಲ್ಲ. ಎಲ್ಲರೂ ಅವರ ಅವರವ್ರ ಸಾಹೇಚ್ಯದಿಂದ ಬಂದು ಅವರ ಸೇವೆ ಮಾಡಿ ಹೋಗ್ತಿದ್ದಾರೆ.
ದೇವ್ರ ಕೆಲಸಗಳು, ಊರ್ ಕೆಲಸಗಳು ಮಾಡ್ತಕ್ಕಂಥವ್ರಿಲ್ಲ, ಕೆಲ್ಸತಕ್ಕಂಥವ್ರ ಅದರ ಹೊರತಾಗಿ ಉಳಿಸ್ತಕ್ಕಂಥವ್ರಿಲ್ಲ. ಅಂತದ್ರಾಗ ಈ ಒಂದ್ ಇದನ್ನ ಮಾಡ್ಯಾರ ಅಂದ್ರ ಅವ್ರಿಗೆ ನಿಜವಾಗ್ಲೂ ನಮಸ್ಕಾರ. ದೇವ್ರ ಮೇಲೆ ಭಕ್ತಿ ಇರಬೇಕು ಏನ್. ಬಟ್ ನಮ್ಮ ನಾರಾಯಣ ದೇವರ ಕೇರಿಯಿಂದ ವಲಸೆ ಬಂದಿರತಕ್ಕಂಥ ಜನಗಳು ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಅದ್ದೂರಿಯಾಗಿ ಮಾಡ್ತಾ ಇರೋದ್ರಿಂದ ಪ್ರತಿ ಎಲ್ಲಾ ಹುಡುಗರ ಗುಂಪಿಗೂ ಎಲ್ಲ ಇರಿಗೂ ನನಗೆ ಧನ್ಯವಾದಗಳು.
ಇಲ್ಲಿಂದ ಡ್ಯಾಮ್ ಏನು ಮುಳುಗಡೆ ಆಯ್ತಲ್ಲ, ಅಲ್ಲಿಂದನೂ ಊರು ಸ್ಥಾಪನೆ ಆದ ಅದು ಬಿಟ್ಟು ಬಂದಲ್ಲಿಂದ ಇದು ನಡ್ಕೊಂತಾನೆ ಬಂದಿದ್ದು. ಈ ನಾಣಿಕೇರಿ ತೇರು ಹೆಂಗೆ ನಡೆಯುತ್ತೆ, ಅಲ್ಲಿಂದ ಇದು ಕೂಡ ಚೆನ್ನಾಗಿ ಅದೇ ರೀತಿ ನಡ್ಕೊಂತ.
ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ
ಎಲ್ಲ ಹಿಂದೂ ಮುಸ್ಲಿಮ್ಸ್ ಒಳ್ಳೆ ರೀತಿಯಿಂದ ಎಲ್ಲ ಭಾವೈಕ್ಯತೆಯಿಂದಲೇ ಮಾಡ್ಕೊಂತ ಬಂದಿದ್ದಾರೆ ಇಲ್ಲಿ. ಬಹಳ ಚೆನ್ನಾಗಿ ಅದ್ದೂರಿಯಾಗಿ ಚೆನ್ನಾಗಿ ಆಗಾಕತ್ತೈತೆ ವರ್ಷ.
ನಮ್ಮದು ಇದು ಮೂಲ ಅಂದ್ರೆ ಊರು ಮುಳುಗಡೆಯಾಗಿ ಬಂದಿದೆ ಇಲ್ಲಿ.
ಹೌದೌದು.
ಐವತ್ತೇಳು ಐವತ್ತೆಂಟು ವರ್ಷ.
ಹಾ.
ನಾವು ಮೂಲ ತುಂಗಭದ್ರಾ ಡ್ಯಾಮ್ ಎಣ್ಣೀರಿನಾಗಿದ್ದ ನಾರಾಯಣ ದೇವ್ರ ಕೆರೆ.
ನಾರಾಯಣ ದೇವ್ರ ಕೆರೆ. Yes, ಹಾ.
ಅಲ್ಲಿಂದ ಇಲ್ಲಿ ಬಂದು ಅಲ್ಲಿ ಏನ್ ಸಂಪ್ರದಾಯ ಮಾಡ್ತಾ ಇದ್ವಿ, ಅದೇ ಸಂಪ್ರದಾಯ ನಾವು ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದೀವಿ ನಾವು.
ನಾಣಿಕೇರಿ ಮಂದಿ.
ಹೌದು.
ಇವತ್ತೇನ್ರಿ ಈಗ ಬೆಂಕಿ ಹಚ್ಚದ್ರಿ ಎಂಟು ಗಂಟೆಗೆ ದೇವ್ರನ್ನ ಎಬ್ಸೋದು, ಈ ಸುತ್ತ ಊರೆಲ್ಲ ಸುತ್ತ ಬಂದು ಮತ್ತೆ ಬೆಳಗ್ಗೆ ಮುಂಜಾನೆ ದೇವ್ರು ತುಂಬುತ್ತೆ.
ಹಾ. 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 ಹಾ ಹಾ
ಅಲ್ಲಿ ಈ- ಇವತ್ತಿನ ಕಾರ್ಯಕ್ರಮ ಮುಗಿಯುತ್ತೆ. ಮತ್ತೆ ನಾಳೆ ಒಂದು ವಿಜೃಂಭಣೆಯಿಂದ ಶಾಂತ ರೀತಿಯಿಂದ ದೇವ್ರನ್ನ ಕಳಿಸ್ಕೊಡ್ತೀವಿ.
ಕಳಿಸ್ಕೊಡ್ತೀರಿ.
ಟೈಮ್ನಾಗ ಕಾರ್ಯಕ್ರಮ ಕತ್ತರ ದಿವಸ ಏಳು ದಿವಸ ಬರುತ್ತೆ. ಏಳು ದಿವಸ ಒಂದು ಸವಾರಿ ಊರಾಡ್ತೈತಿ.
ಹಾ.
ಆಮೇಲೆ ಒಂದ್ಸಲ ಕತ್ತರ ದಿವಸ ಬೆಳಗ್ಗೆ ಮುಂಚೆ ಕಿಚ್ಚಾಯ ಅದು.
ಹಾ.
ಅದಾದ ನಂತರ ಭಕ್ತಾದಿಗಳು ಅವರ ಬೇಡಿಕೆಗಳು ಕೇಳ್ಕೊಂತಾರೆ. ಆತನ ಈಡೇರಿಸ್ಕೊಂತ ಎಲ್ಲ ಸಕ್ಸಸ್ಫುಲ್ ಆಗಿದೆ. ಮಕ್ಕಳು ಮಕ್ಕಳು ಬರ ಕೇಳ್ತಾರೆ, ಆಮೇಲೆ ಮಳೆ ಇಲ್ದ ಮಳೆ ಕೇಳ್ತಾರೆ, ಅವ್ರು ಬೋರ್ ಹಾಕೋರು ಬೋರ ಹೊಲ್ದಲ್ಲಿ ಕೇಳ್ತಾರೆ, ಅವು ನಡೀತವೆ. ಕಷ್ಟ ಏಳಿಕೆ ನಡೀತಾ ಇದೆ.
ಆ, ಎಷ್ಟು ವರ್ಷದಿಂದ ಮಾಡ್ತದ್ರಿ?
ಯಜಮಾನ್ರ ಕಾಲ ನಡ್ಕಂತ ಬಂದಿದ್ರೆ.
ಯಜಮಾನ್ರಂದ್ರೆ ಒಂದು ಮೂವತ್ನಾಲ್ಕು ಐವತ್ತು ವರ್ಷದಿಂದ.
ಒಂದು ಐವತ್ತು ವರ್ಷ ಇರ್ಬೋದು. ಐವತ್ತು ವರ್ಷ.
ಹಾ ಹಾ. ಹಳೆ ಊರ್ದು ಯಾವ ಏರಿಯಾ ಅಂತಾರೆ ಇದಕ್ಕೆ?
ಜೆ ಜೆ ನಗರ, ಜಗಜ್ಯೋತಿ ನಗರ.
ಜಗಜ್ಯೋತಿ ನಗರ. ಜಗಜ್ಯೋತಿ ನಗರ. ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಕೂಡಿ ಮಾಡ್ತೀರಿ ಅಲ್ವಾ? ಬಹಳ ವಿಜೃಂಭಣೆಯಿಂದ ಮಾಡ್ತೀರ. ಎಷ್ಟು ದಿವಸ ಮಾಡ್ತೀರಿ ಈಗ?
ಇದು
ಹಾ ಹಾ
ಕಾರ್ಯಕ್ರಮ ನಾಳೆ ಬೆಳಿಗ್ಗೆ ಇವತ್ತು ಕೊನೆ ದಿನ ಇವತ್ತು.
ಹಾ
ನಾಳೆ ನಾಳೆ ದೇವರು ಒಳಗೆ ಹೋಗ್ತಾವೆ, ನಾಳೆಯಿಂದ ಆಗುತ್ತೆ ಅಷ್ಟೇ.
ಹಾ ನಾಳೆ ಇದಾಗ್ತದೆ. ಏನ್ ಹೇಳ್ರಿ ಕಾರ್ಯಕ್ರಮ?
ಈ ಬಕ್ರಿ ಹಬ್ಬ ಆದ ನಂತರ ಅಮಾಸಿಗೆ ಅಮಾಸೆಯಾಗಿ ಮೂರು ದಿನಕ್ಕೆ ಗುಡ್ಲೆ ಹಾಕ್ತೇವೆ.
ಹಾ ಹಾ
ಆ ಗುಡ್ಲೆ ಹಾಕಿ ಐದ್ ದಿನಕ್ಕೆ ದೇವರನ್ನ ಪ್ರತಿಷ್ಠಾಪನೆ ಮಾಡ್ತೇವೆ.
ಹಾ ಹಾ
ಅಲ್ಲಿಂದ ಐದನೇ ದಿನಕ್ಕೆ ಕತ್ತಲ ರಾತ್ರಿ ಮಾಡ್ತೇವೆ.
ಹಾ ಹಾ
ಆಮೇಲೆ ಅಲ್ಲಿಗೆ ಟೋಟಲ್ ಹತ್ತು ದಿನ ಆಗುತ್ತೆ. ಹನ್ನೊಂದನೇ ದಿನಕ್ಕೆ ಗಂಗೆ ಪೂಜೆ ಕಳಿಸ್ತೀವಿ ನಾವು.
ಹಾ
ಅಲ್ಲಿಗೆ ಮೂರು ದಿನ ಜಾತ ಮಾಡ್ಕೊಂಡು ಎಲ್ಲರೂ ಖುಷಿಲಿದ್ದ ಹಾಗೆ ಹಬ್ಬನ ಕಾರ್ಯಕ್ರಮನ ಬಹಳ ವಿಶೇಷವಾಗಿ ನಡೆಸ್ಕೊಡ್ತೇವೆ.
ಹಾ
ಜನಾಂಗ ನೂರ ಇಪ್ಪತ್ತೊಂದು ಜನಕ್ಕೆ ಸನ್ಮಾನ ಕಾರ್ಯಕ್ರಮ, ಹವಾಲಿ ಈ ತರ ಕಾರ್ಯಕ್ರಮ ಮಾಡಿದ್ವಿ. ಸೌಹಾರ್ದತೆಯಿಂದ ಮಾಡಿದ್ವಿ. ಜಾತಿಗೆ ಭೇದ ಇಲ್ಲ, ಎಲ್ಲ ಮುಸ್ಲಿಮ್ಸ್ ಹಿಂದೂ ಎಲ್ಲ ಸೇರಿ ಮಾಡಿದ್ವಿ. ಎಂಟನೇ ವಾರ್ಡಿನ ದೈವಸ್ಥರು ಹಾಗೂ ಹಿರಿಯರು ಯಾವ ಸಹಕಾರ ಬಹಳ ಇತ್ತು.
ಹನುಮಂತ, ಈಗ ಮೊಹರಂ ಹಬ್ಬದ ಸಂಭ್ರಮ ಜೋರಾಗತ್ತೆ. ಎಷ್ಟು ವರ್ಷ ಮಾಡ್ತಿದ್ರಿ ಇಲ್ಲಿ?
ಸುಮಾರು ಒಂದು ಐವತ್ತ ಐವತ್ತೈದು ವರ್ಷದಿಂದ ಮಾಡ್ತಾ ಇರ್ತಾ ಬರ್ತೀವಿ.
ಹಾ
ಇಲ್ಲಿ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ದಲೆ ಎಲ್ಲ ಭಾವೈಕ್ಯತೆಯಿಂದ ಎಲ್ಲ ಜನ ಸೇರಿ ನಾವು ಹಬ್ಬ ಆಚರಣೆ ಮಾಡ್ತೀವಿ.
ಹಾ ಹಾ
ಈ ಹಬ್ಬಕ್ಕೆ ಯಾರ್ದು ಏನು ತೊಂದರೆ ಏನಿಲ್ಲ, ಎಲ್ಲರೂ ಅವರ ಅವರವ್ರ ಸಹೇಚ್ಛೆಯಿಂದ ಬಂದು ಅವರ ಸೇವೆ ಮಾಡಿ ಹೋಗ್ತಿದ್ದಾರೆ.
ಹಾ ಹ್ಮ್
ಇದು ಸ್ವಲ್ಪ ದೇವ್ರದ್ದು ಬಹಳ ಪವಾಡ ಇದೆ. ಈ ದೇವ್ರ ನಡ್ಕಂದ್ರೆ ಎಲ್ಲರಿಗೂ ಅನುಕೂಲ ಆಗಿದೆ ಅಂತ.
ಎಸ್
ಹೆಸರು ರಾಜಪ್ಪ ಅಂತ.
ರಾಜಪ್ಪ ಅಂತ.
ಹ್ಞೂ
ಎಷ್ಟು ವರ್ಷದ ಮಾಡ್ತಿದ್ರಿ ನೀವು? ಎಷ್ಟು ವರ್ಷದಿಂದ? ಎಷ್ಟು ವರ್ಷದಿಂದ?
ಒಂದ ಊರು ಊರು ಬಿಟ್ಟು ಸುಮಾರು ಒಂದು ಐವತ್ತೈದು ವರ್ಷ ಆಗೈತೆ.
ಹಾ ಹಾ
ಬಂದ ಅಲ್ಲಿದ್ದಾರೆ ಚಾಲೂ ಮಾಡ್ಕೊಂಡಾರ.
ಹಾ
ಆವಾಗಲಿದ್ದ ಇದನ್ನೆಲ್ಲ ಚೆನ್ನಾಗಿ ಎಲ್ಲ ರೈತರು ಎಲ್ಲರೂ ಒಕ್ಕಟ್ಟಾಗಿ ಇದು ಮಾಡ್ಕೊಂತ ಹೊಂಟೀವಿ.
ಹಾ
ಇಲ್ಲಿ ಮಠ ಆದ್ರೆ ಯಾವ ತೊಂದ್ರೆನೇ ಇಲ್ಲ.
ಇವತ್ತೇನೇನ್ ಮಾಡ್ತೀರಿ ಇಲ್ಲಿ?
ಇವತ್ತು ಕತ್ತರಾತಲ್ಲಿ ಇವತ್ತು ಅಗ್ಣೆ ಅಗ್ಣೆ ಹಾಕೈತಿ.
ಹಾ
ಇವತ್ತು ಒಂದ್ ದೇ ಎಲ್ಲ ದೇವಸ್ಥಾನ ದೇವ್ರ ಕರೆ ಬರ್ತತೆ ಮಾಡ್ಕೊಂಡು ಅಗ್ನಿ.
ಹಾ ದೇವ್ರ ಕರೆ ಬರ್ತದೆ. ಇನ್ನ ಬೆಂಕಿ ಹಾಕಿಲ್ಲ, ಹಾಕ್ಬೇಕು ಬೆಂಕಿ.
ಹಾ, ಇಲ್ಲ, ಎಂಟ್ ಎಂಟುವರೆಗಿಲ್ಲಿದ್ದ ಎಂಟು ಎಂಟುವರೆಗೆ ಚಾಲೂ ಮಾಡ್ತೀವಿ.
ಎಂಟುವರೆ ಸ್ಟಾರ್ಟ್ ಆಗತ್ತೆ. ರವಿ, ನಿಮ್ಮ ಹೆಸರು? ಹಾ, ನಿಮ್ಮ ಹೆಸರು ಹೇಳ್ರಿ.
ಬಡ್ಲಡಿಕೆ ಕೃಷ್ಣಪ್ಪ ಅಂತೇಳಿ.
ಬಡ್ಡಳಿಕೆ ಕೃಷ್ಣಪ್ಪ.
ಕೃಷ್ಣಪ್ಪ.
ಹಾ, ಹೇಳಿ ಸರ್.
ನಾಣಿಕೇರಿ ಇಲ್ಲಿಂದ ಡ್ಯಾಮ್ ಏನು ಮುಳುಗಡೆ ಆಯ್ತಲ್ಲ, ಅಲ್ಲಿಂದನೂ ಊರು ಸ್ಥಾಪನೆ ಆದ ಅದು ಬಿಟ್ಟು ಬಂದಲ್ಲಿಂದ ಇದು ನಡ್ಕಂತಾನೆ ಬಂದಿದೆ.
ಹಾ ಹಾ
ಈ ನಾಣಿಕೇರಿ ತೇರು ಹೆಂಗ್ ನಡೆಯುತ್ತೆ ಅಲ್ಲಿಂದ ಇದು ಕೂಡ ಚೆನ್ನಾಗಿ ಅದೇ ರೀತಿ ನಡ್ಕಂತ ಬಂದ.
ಹಾ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ.
ಎಲ್ಲ ಹಿಂದೂ ಮುಸ್ಲಿಮ್ಸು ಒಳ್ಳೆ ರೀತಿಯಿಂದ ಎಲ್ಲ ಭಾವೈಕ್ಯತೆಯಿಂದಲೇ ಮಾಡ್ಕೊಂತ ಬಂದಿದ್ದಾರೆ ಇಲ್ಲಿ.
ಹಾ
ಬಹಳ ಚೆನ್ನಾಗಿ ಅದ್ದೂರಿಯಾಗಿ ಚೆನ್ನಾಗಿ ಆಗಾಕತ್ತೈತೆ. ವರ್ಷ ವರ್ಷಕ್ಕಿಂತ ಬಹಳ ಇಂಪ್ರೂವ್ ಆಗಿದೆ ಇಲ್ಲಿ.
ಹ್ಮ್ ಹ್ಮ್ ಎಷ್ಟು ದಿವಸ ಇದು ಮಾಡ್ತಾರೆ?
ಇದು ಟೋಟಲ್ ಹನ್ನೊಂದು ಕುಣಿ ಮೂರು ದಿನದ ಹಾಕ್ದಿನದ ಹನ್ನೊಂದು ದಿನದ ಜಾತ್ರೆ ಇದೆ.
ಹಾ ಮಾಡ್ತಾರೆ. ಏನೇನ್ ಮಾಡ್ತೀರಿ ಇಲ್ಲಿ ಹನ್ನೊಂದು ದಿವಸ?
ಶುಕ್ರವಾರ ತಕನ ಇದೆ. ಶುಕ್ರವಾರದಾಗ ಕೂಡ ನಾವು ಇಲ್ಲಿ ಬ್ಯಾಟಿಂಗ್ ಮಾಡ್ತೀವಿ.
ಹಾ, ಶುಕ್ರವಾರ ಬ್ಯಾಟಿ ಮಾಡ್ತೀರಿ?
ಆ ಬ್ಯಾಟಿಂಗ್ ಕೂಡ ಎಲ್ಲ ಭಕ್ತಾದಿಗಳು ಬಹಳ ಜನ ಬರ್ತಾರ.
ಹಾ ಹಾ
ಕನಿಷ್ಠ ಅಂದ್ರೆ ಎರಡೂವರೆ ಮೂರು ಸಾವಿರ ಜನ ಬಂದು ಇಲ್ಲಿ ಪ್ರಸಾದ ತಗೊಂಡು ಹೋಗಾರ.
ಹಾ ಹಾ
ಬಹಳ ಎಲ್ಲ ಗಲಾಟೆ ಇಲ್ದಂಗ ಹಿಂದೂ ಮುಸ್ಲಿಮ್ಸ್ ಬಾಂಧವ್ಯ ಒಳ್ಳೆ
ಚೆನ್ನಾಗಿದೆ. ರವಿ ಅವರೇ, ಏನ್ ಏನೇನ್ ಮಾಡಿದ್ರಿ ಇವತ್ತು ಓದ್ಸೋದಕ್ಕೆ ಓದ್ಸೋದಕ್ಕೆ ಅಲ್ಲಿ ಏನೇನ್ ಮಾಡಿದ್ರಿ ಇವತ್ತು?
ಸರ್? ಕಾರ್ಯಗಳ ಇದು ಪ್ರತಿನಿತ್ಯ ಈಗ ಅಗ್ನಿ ಸ್ಪರ್ಶ ಆಗುತ್ತೆ.
ಹಾ. ಹಾ.
ಆಮೇಲೆ ಮುಂದಿನ ಕಾರ್ಯಕ್ರಮಗಳು ನಡೀತಾವ. ರಾತ್ರಿ ಎಲ್ಲ ಸ್ವಲ್ಪ ತಪ್ಪಡಿ ಗಿಪ್ಪಡಿ ಕುಣಿತಾ ಇರ್ತದೆ.
ಹಾ.
ದೇವ್ರ ಕಾರ್ಯಗಳು ನಡೀತಾವ.
ಹಾ, ನೀವು ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಇಲ್ಲಿ ಸುಮಾರು ವರ್ಷಗಳಿಂದ ಬರ್ತಾನೆ ಇದ್ದೀವಿ.
ಹೌದಲ್ಲ?
ಸೇವೆ ಮಾಡ್ತಾರೆ.
ನಾವು ಈಗ ನೆಣಕೇರಿ ಬಿಟ್ಟು ಬಂದಂತ ನಮ್ಮ ತಾತರ ಕಾಲದಿಂದನೂ ಇಲ್ಲೇ ಇದ್ವಿ. ನಾವು ಅಲ್ಲಿ ಡ್ಯಾಮ್
ನಿಮ್ಮ ನಿಮ್ಮ ಅಜ್ಜ ತಾತ ಅವರೆಲ್ಲ ಮಾಡ್ತಾ ಇದ್ರು?
ಹೌದು, ನಮ್ಮ ನಮ್ಮ ಅಜ್ಜರು ಕೂಡ ಮಾಡ್ತಾ ಇದ್ರು. ಆಮೇಲೆ ನಮ್ಮ ಅಪ್ಪರ್ ಮಾಡ್ಯಾರ, ಈಗ ನಾವು ಮಕ್ಕಳು ಮಾಡ್ತಾ ಇದ್ವಿ.
ಹಾ, ಹಾ.
ನಂತರ ನಮ್ಮ ಟೋಟಲಿ ನಮ್ಮ ಇಡೀ ನೆಣಕೇರಿ ದೈವಸ್ಥರೆಲ್ಲರೂ ಕಲ್ತ್ಕೊಂಡು ಹಬ್ಬ ಮಾಡ್ತಾರೆ.
ಮಾಡ್ತಾರೆ ಹಬ್ಬ.
ಅಲ್ಲಿ ಮುಸ್ಲಿಂ ಹಿಂದೂ ಮುಸ್ಲಿಮ್ಸ್ ಪೂರ್ತಿ ನೆಣಕೇರಿಗಿದ್ದಾನೆ ಇದ್ವಿ ನಾವು.
ಹಾ ಹಾ
ಅಲ್ಲಿಂದನೇ ಹಬ್ಬ ಮಾಡ್ಕೊಂತ ಬಂದ್ವಿ. ಇದು ಕಂಟಿನ್ಯೂ ಹಿಂಗೆ ಮಾಡ್ತಾ ಇದ್ವಿ.
ಹಾ.
ಬರ್ತದೆ ಎಣ್ಣೆ ಬಾಯಿಸಿ ಅಂತಂದೇಳಿ ಅದಾರ, ಬರ್ತದಾರ ಈಗ.
ಹಾ. ಅವ್ರು ಬರ್ತಾರಾ?
ಬರ್ತಾರೆ.
ಹಾ, ಸರಿ ಸರಿ ಸರ್, ನಿಮ್ಮ ಹೆಸರು? ಹಾ.
ಈಗಲೇ ಮಾಡಕತ್ತೀಗೆಲ್ಲ ಬಹಳ ವರ್ಷದಿಂದ ಸರ್ ನಾವು ಎಲ್ಲ ಆಚರಿಸ್ತಾರೆ. ಯಾರು ಹಿಂದೂ ಮುಸ್ಲಿಂ ಅನ್ನಂಗಿಲ್ಲ, ಎಲ್ಲರೂ ಸೇರಿ ಮಾಡ್ತೀವಿ ಸರ್.
Yes.
ಎಲ್ಲರೂ ಹಬ್ಬ ಸೇರಿ ಇದನ್ನ ಆಚರಿಸ್ಕೊಂತ ಇದೀವಿ ಸರ್. ಈಗ ಅಜ್ಜಿ ಆರಿಸ್ತೀವಿ ಸರ್. ಎಲ್ಲರೂ ಬರ್ತಾರೆ. ಎಮ್ ಎಲ್ ಎ ಎಮ್ ಎಲ್ ಎಲ್ಲ ಸಪೋರ್ಟ್ ಕೊಡ್ತಾರೆ.
ಕುದುರೆ ಬುಳ್ಳಪ್ಪ ಅಂತಂದೇಳಿ ದೊಡ್ಡ ಮಂತಿ ಅಂದರು.
ಹಾ, ಏನ್ ಹೇಳ್ರಿ?
ಕುದುರೆ ಬುಳ್ಳಪ್ಪರ್ ಅಂತಂದೇಳಿ.
ಕುದುರೆ ಬುಳ್ಳಪ್ಪರು. ಹಾ ಹಾ, ಒಳ್ಳೆ ಹೆಸರು ನಿಮ್ದು. ಹಾ ಹಾ, ಅವರೆಲ್ಲ ಅವಾಗ ಮಾಡ್ತಾ ಇದ್ರು, ಬಹಳ ವಿಜೃಂಭಣೆ ಮಾಡ್ತಾ ಇದ್ರು ಅಲ್ಲ? ಹಾ, ಈಗ ನೀವು ಮಾಡ್ತಾ ಇದ್ರ. ಚೈತ್ರ ಅವರ, ಯಾವಾಗಲಿಂದ ಬರ್ತಾ ಇದ್ರಿ ನೀವು ಇಲ್ಲಿಗೆ? ಎಷ್ಟು ವರ್ಷ? ಎರಡು ವರ್ಷ ಆಯ್ತು. ನಿಮ್ಮ ಹೆಸರು?
ಲಕ್ಷ್ಮಿ.
ಏನು ಓದ್ತಾ ಇದ್ದೀರಾ?
ಟೆಂತ್.
ಟೆಂತ್ ಓದ್ತಾ ಇದ್ದೀರಾ? ಹಾ, ಸ್ವಾಮಿ ದರ್ಶನ ಮಾಡ್ಕೊಂಡ್ರ ನೀವೆಲ್ಲ? ಹಾ, ವರ್ಷ ವರ್ಷ ಬರ್ತೀರ ಇಲ್ಲಿಗೆ? ಹಾ, ನಿಮ್ಮ ಹೆಸರು? ಚೆಂಗಮ್ಮ. ಆ, ಇವ- ಇವತ್ತು ಏನೇನ್ ಮಾಡಿದ್ರಿ ಅಲ್ಲಿ? ಹಾ, ಸಕ್ಕರೆ ಓದಿಸಿದ್ರಿ. ನಿಮ್ಮ ಹೆಸರು? ಧನರಾಜ್. ಹಾ, ಏನ್ ಇವತ್ತು ಸಕ್ಕರೆ ಓದಿಸಿದ್ರ? ಏನೇನ್ ಮಾಡಿದ್ರಿ ಅಂದ್ರೆ?
ಇದು ಒಂದು ಹಿಂದೂ ಮತ್ತು ಮುಸ್ಲಿಂ ಧರ್ಮಗಳ ಒಂದು ಸಮ್ಮಿಲನ.
ಸಂಯಮ ಇದು ಅಲ್ಲ, ಇಬ್ಬರು ಸೇರಿ ಮಾಡುವಂಥದ್ದು.
ಇಬ್ಬರು ಎರಡು ಧರ್ಮಗಳು ಸೇರಿ ಮಾಡ್ತಕ್ಕಂಥ.
ಹಾ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಇದು ನೀವು?
ನಾವು ಚಿಕ್ಕವರಿದ್ದಾಗಲಿಂದಲೂ ಮಾಡ್ತೀವಿ.
ಚಿಕ್ಕವರಿಂದ ಮಾಡ್ತಾ ಇದ್ದೀರಾ? ಹಾ ಹಾ ಹಾ, ನಿಮ್ಮ ಹೆಸರು? ಮೊಹಮ್ಮದ್. ಹಾ, ಯಾವಾಗಲಿಂದ ಮಾಡ್ತಾ ಇದ್ರಿ ನೀವು ಇದನ್ನ?
ಫಸ್ಟ್ ಟೈಮ್ ಬಂದೀನಿ.
ಫಸ್ಟ್ ಟೈಮ್ ಬಂದಿದ್ದೀರಾ? ನೀವಮ್ಮ?
ಮಾಡ್ಕೊಂತ ಅದೇವ್ ನಾವು.
ಹಾ, ಎಷ್ಟು ವರ್ಷದಿಂದ ಮಾಡ್ತೀವಿ? ಎಷ್ಟು ವರ್ಷದಿಂದ?
ಬಹಳ ವರ್ಷದಲ್ಲಿ ನಮ್ಮ ಅತ್ತಿ ಕಾಲಿಂದ ಮಾಡ್ಕೊಂಡ್ ಬಂದ್ವಿ.
ಏನೇನ್ ಮಾಡ್ತೀರಿ ಇಲ್ಲಿ?
ಶರ್ಬತ್ ಮಾಡ್ತಿದ್ವಿ.
ಹಾ, ಮನೆಯಲ್ಲಿ. ಹಾ.
ಶರ್ಬತ್ ಮಾಡ್ತಿದ್ವಿ, ಇವಾಗ ಮಾಡಂಗಿಲ್ಲ. ಅವು ಏನೋ ಲವ ಒತ್ತಿ ಮಾಡ್ಕೊಂಡು.
ಇದು ಓದ್ಕೆ ಮಾಡ್ಸಿದ್ರಾ? ಹಾ, ಏನೇನ್ ಮಾಡ್ಸಿದ್ರಿ? ಸಕ್ಕರೆ?
ಸಕ್ಕರೆ, ಉದ್ದಿನ ಕಡ್ಡಿ, ಲೋಬಾನ, ಉಪ್ಪು.
ಹಾ ಹಾ ಹಾ, ಹೌದಾ? ಹೌದಾ? ಏನು ಬೇಡ್ಕೊಂಡೇನಪ್ಪ ನೀನು?
ಒಳ್ಳೇದಾಗ್ಲಿ ಅಂತ. ನಿಮ್ಮ ಹೆಸರು ಹೇಳ್ರಿ?
ನಮ್ಮ ಹೆಸರು ತಿಮ್ಮಣ್ಣ ಅಂತ.
ಹಾ, ತಿಮ್ಮಣ್ಣ ಅಂತ. ಕಾರ್ಯಕ್ರಮ
ಕಾರ್ಯಕ್ರಮ ಮಾಡ್ತೀವಿ ಇವಾಗ, ಇದನ್ನೆಲ್ಲ ಮಾಡ್ತೀವಿ.
ಹಾ.
ಹ್ಮ್ ಬ್ಯಾಟಿಂಗ್ ಮಾಡ್ತೀವಿ.
ಹಾ, ಯಾವಾಗ ಬ್ಯಾಟಿ ಮಾಡ್ತೀರಿ?
ಒಂದು ಆರು ಬ್ಯಾಟ್, ಮೂರು ದಿನ ಜಾತ್ರೆ ತಗ.
ಹಾ, ಎಲ್ಲಾ ಮನೆಗಳಲ್ಲಿ ಬ್ಯಾಟಿ ಮಾಡ್ತೀರಿ?
ಎಲ್ಲ ಮನೆಗಲ್ರಿ, ಇಲ್ಲಿ ದೇವ್ರ ಗುಡಿ ತಗ ಮಾಡ್ತೀವಿ.
ಹಾ. ದೇವ್ರ ಗುಡಿ ಹತ್ರ ಇಲ್ಲಿ ಬ್ಯಾಟಿ ಮಾಡ್ತೀರಿ?
ಇಲ್ಲೇ ಬಾಟಿ ಮಾಡ್ತೀವಿ.
ಹಾ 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 ಹಾ
ಮೂರು ದಿನ ಜಾತ್ರೆ. ಹಾ, ಎಲ್ಲ ಒಂದು ಎರಡು ಸಾವಿರ ಜನ, ಎರಡರಿಂದ ಮೂರು ಸಾವಿರ ಜನ ಊಟ.
ಎರಡ್ ಮೂರ್ ಸಾವಿರ ಜನ ಸೇರ್ತಾರೆ. ಹಾ.
ಒಂದೂವರೆ ಕ್ವಿಂಟಲ್ ಅಕ್ಕಿ ಹಾಕ್ತೀವಿ.
ಹಾ.
ಆರು ಬ್ಯಾಟಿ ಕೊಯ್ತೀವಿ.
ಈ ಭಾಗದಲ್ಲಿ ತುಂಬಾ ಹಳೆಯ ಒಂದು ಆಚರಣೆ ಇದು.
ಹ್ಮ್, ಹಳೆ ಆಚರಣೆ.
ಹಾ, ಅಲ್ವಾ?
ಹಳೆ ಆಚರಣೆ.
ಹೌದಲ್ಲ? ಏ- ಏ- ಏನೇನ್ ಮಾಡ್ತೀರಿ ಇವತ್ತು?
ಇವತ್ತು ಕಿಚ್ಚಾಕಿ ಸರ್, ಮೆರವಣಿಗೆ ಮಾಡ್ತೀವಿ ಸರ್ ದೇವ್ರದೆಲ್ಲ.
ಹಾ. ಹಾ.
ರಾತ್ರಿ ದೇವ್ರ ಕರ್ಕೊಂಡು ಹೋಗಿ ಮೆರವಣಿಗೆ ಮಾಡ್ತೀವಿ ಸರ್.
ಹಾ. ಹೌದಾ? ಆ, ಯಜಮಾನ್ರೆ, ಮತ್ತೆ ಹೇಳ್ರಿ.
ಈಗ ಏಳು ಗಂಟೆಗೆ ಕಿಚ್ಚ ಕೊಟ್ಟಿದ್ದೀವಿ.
ಹಾ.
ಆಮೇಲೆ ಬೆಳಗ್ಗೆ ನಾಲ್ಕು ಗಂಟೆಗೆ ಆ, ಮತ್ತೆ ಗಂಗೆ ಕಡೆ ಹೋಗಿ ಆ ಮೊಹರಂ ಮೂರು ಮೊಹರಮನ್ನು ಅಲ್ಲಿ ಅಲೆಬೆಲೆ ತಗೊಂತಾವೆ ಬೆಳಗ್ಗೆ ಆ, ಮತ್ತೆ ಅಲ್ಲಿ
ಹಾ. ಹಾ. ಹಾ, ಹಾ. ಮೂರು ಮೂರು ಮೊಹರಂ ಅಂದ್ರೆ ಯಾವ ಕಡೆ?
ಮೂರು ಮೊಹರಂ ಅಂದ್ರೆ ಅಂದ್ರೆ ಕೆಳಗೆ ಗೊಲ್ರೋಣಿದೊಂದು, ಇಲ್ಲಿದೊಂದು, ಆ ಕಡೆಯವ್ರದೊಂದು.
ಹಾ. ಆ ಕಡೆ ಅವ್ರದ್ದೊಂದು. ಮೂರು ಇಲ್ಲಿ ಕಲಿತಾರ?
ಈ ಮೂರು ಕಮರಾಳಿ ಸರ್ಕಲ್ ಅಲ್ಲಿ ಅಲೆಬೆಲೆ ತಗೊಂತೇವೆ ಅಲ್ಲಿ.
ಹಾ. ಹಾ, ಹಾ.
ತಗೊಂಡ್ಮೇಲೆ ಉದಯ ಆಗಿದ ತಕ್ಷಣನೇ ಮತ್ತೆ ಬಂದು ಇಲ್ಲಿ ನಾವು ಮಠಕ್ಕೆ ಇಡ್ತೀವಿ, ದೇವಸ್ಥಾನಕ್ಕೆ.
ಹಾ. ಹಾ. ಹಾ.
ಮತ್ತೆ ನಂತರ ಮತ್ತೆ ಸಂಜೆಗಡೆ ನಾಲ್ಕು ಗಂಟೆಲಿದ್ದ ಮತ್ತೆ ಕುಣಿ ಮುಚ್ಚಿ ಅಲ್ಲಿದ್ದ ಮತ್ತೆ ಗಂಗೆಗೆ ನಾವು ತಗೊಂಡು ಹೋಗ್ತೀವಿ.
ಹಾ. ಹಾ. ಗಂಗೆ ತಗೊಂಡ್ ಹೋಗ್ತಾರೆ.
ಹಾ, ಗಂಗೆ ತಗೊಂಡು ಹೋಗ್ತೀವಿ.
ಹಾ.
ನೈಟ್ ಎಂಟು ಗಂಟೆ ಅಷ್ಟೊತ್ತಿಗೆ ಕಾರ್ಯಕ್ರಮ ಮುಗಿತದೆ.
ಮುಗಿತೈತೆ. ನಿಮ್ಮ ಹೆಸರು?
ಕೆ ಕೆ ರಾಮಣ್ಣ ಅಂತಾರೆ.
ಕೆ ಕೆ ರಮಣ್ಣ. ಆ, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು ಇಲ್ಲಿ?
ಐವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಐವತ್ತು ವರ್ಷ ಅಂದ್ರೆ ನಿಮ್ ನಿಮ್ಮ ನಿಮ್ಮ ತಂದೆಯವರು?
ಅವರು ಅವ್ರ ಪೂರ್ವ ಪೂರ್ವಜರ ಕಾಲದಿಂದನೂ ಮಾಡ್ಕೊಂತ ಬರ್ತಾರೆ.
ಹಾ ಹಾ ಹೌದಾ? ಆ, ಕುರ್ದಗಡ್ಡೆ ಕುರ್ದಗಡ್ಡೆ ಏರಿಯಾ ಅಲ್ಲ?
ಕುರುಗಡ್ಡೆ ಏರಿಯಾ, ಇಪ್ಪತ್ತ್ ಮೂರನೇ ವಾರ್ಡ್.
ಇಪ್ಪತ್ಮೂರನೇ ವಾರ್ಡ್. ಹಾ ಹಾ ಮತ್ತೆ ಏನೇನು ಮಾಡ್ತೀರಾ ಇವತ್ತು?
ಇವತ್ತೇನ್ರಿ, ಈಗ ಬೆಂಕಿ ಹಚ್ಚೋದ್ರಿ ಎಂಟು ಗಂಟೆಗೆ, ದೇವ್ರನ್ನ ಎಬ್ಸೋದು, ಈ ಸುತ್ತ ಊರೆಲ್ಲ ಸುತ್ತಾಡ್ಕೊಂಬಂದು ಮತ್ತೆ ಬೆಳಗ್ಗೆ ಮುಂಜಾನೆ ದೇವ್ರು ತುಂಬ್ತಾರೆ.
ಹಾ ಹಾ ಹಾ. ಹಾ ಹಾ ಹಾ
ಅಲ್ಲಿ ಈ- ಇವತ್ತಿನ ಕಾರ್ಯಕ್ರಮ ಮುಗಿಯುತ್ತೆ.
ಹಾ.
ಮತ್ತೆ ನಾಳೆ ಒಂದು ವಿಜೃಂಭಣೆಯಿಂದ ಶಾಂತಿ ರೀತಿಯಿಂದ ದೇವ್ರನ್ನ ಕಳಿಸ್ಕೊಟ್ಟು.
ಹಾ. ಹಾ. ಕಳಿಸ್ಕೊಡ್ತೀರಿ ಅಲ್ಲ? ಆ, ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಮಾಡ್ತಾರೆ.
ಎಲ್ಲ ಬಾಕಿ ಬಾ ಅವರೇ ರೀ ಇಲ್ಲಿ ಪೂಜಾರಿಗಳು.
ಹಾ.
ಎಲ್ಲ ಹಿಂದೂ ಮುಸ್ಲಿಮ್ಸ್ ಯಾವ್ದು ಭೇದ ಅನ್ನೋದೇ ಎಲ್ಲರೂ ಯಾವುದೇ ಅಹಿತಕರ ಘಟನೆ ನಡೆದಂತೆ ಜಾತ್ರೆ ಮುಗಿಸ್ಕೊಂಡು.
ಹಾ. ಹಾ. ಮಾಡ್ಕೊಂಡು ಹೋಗ್ತಾರೆ. ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಬಂಗಾರಿ ಗಾಳಿರಾಜ ಅಂತ ಹೇಳ್ಬಿಟ್ಟು.
ಹಾ.
ಮೊಟ್ಟ ಮೊದಲನೇದು ಜೆ ಕೆ ನ್ಯೂಸ್ನವರು ನಮ್ಮ ಊರಿನಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮಗಳ ಎಲ್ಲವನ್ನು ಕ್ಯಾಚ್ ಮಾಡ್ತಾ ಇದ್ದಾರೆ.
ಹಾ. ಹಾ. ಹಾ, Thank you, thank you very much.
ಅವ್ರಿಗೆ ಫಸ್ಟ್ ಧನ್ಯವಾದ.
ಈಗ ನೀವು ಆ, ನಾರಾಯಣ ದೇವರ ಕೇರಿಂದ ವಲಸೆ ಬಂದಿರಲ್ಲ, ಅವಾಗ್ಲಿಂದಲೂ ಇದನ್ನ ನೋಡ್ತಾ ಇದ್ರಿ ನೀವು ಅಲ್ವಾ? ಏನೇನ್ ಮಾಡ್ತಾ ಇದ್ರಲ್ಲಿ?
ಇಲ್ಲಿ ಮೊಟ್ಟ ಮೊದಲನೇದಾಗಿ ಎರಡೋ ಮೂರೋ ದೇವರುಗಳಿದ್ವು ಫಸ್ಟ್.
ಹಾ ಹಾ
ನಮ್ಮ ಹಿರೀಕರು ಮಾಡ್ತಕ್ಕಂಥ ಒಂದು ವಿಚಾರದಾಗ ಸ್ವಲ್ಪ ಅದು ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಚೆಕೇರಿ ಹನುಮಂತಪ್ಪನವ್ರು ಇರ್ಬೋದು ಅಥವಾ ಅವರು ಸಂಗಡಿಗರು ಎಲ್ಲ ಇಲ್ಲಿ ಎಲ್ಲರೂ ಸೇರ್ಕೊಂಡು ಆ, ಹಿಂದಿನ ವರ್ಷನ ಹೋದ ವರ್ಷನ ಒಂದು ಒಳ್ಳೆ ದೊಡ್ಡ ಮೂರ್ತಿ ತಗೊಂಬಂದಾರ.
ಹಾ. ಹಾ, ಹಾ.
ಅದಕ್ಕೆ ಒಂದು ಹ್ಯಾಂಡ್ಸ್ ಅಪ್ ಅವರಿಗೆ.
ಹಾ, ಹಾ.
ಯಾಕಂತಂದ್ರೆ ದೇವ್ರ ಕೆಲಸಗಳು ಮಾಡ್ತಕ್ಕಂಥ ಜನಗಳು ಬಹಳ ಕಡಿಮೆ ಅದಾರ ಇವತ್ತಿನ ಕಾಲದಾಗ.
ಹಾ. ಹೌದು, ಹೌದು.
ಹೌದು.
ಬರೀ ಸ್ವಾರ್ಥಿಗಳು ಅದಾರ ಹೊರತಾಗಿ ದೇವ್ರ ಕೆಲಸಗಳು, ಊರ್ ಕೆಲಸಗಳು ಮಾಡ್ತಕ್ಕಂತಾರಿಲ್ಲ.
ಹಾ.
ಕೆಲ್ಸತಕ್ಕಂತಾರ ಅದರ ಹೊರತಾಗಿ ಉಳಿಸ್ತಕ್ಕಂತಾರಿಲ್ಲ. ಅಂತದ್ರಾಗ ಈ ಒಂದ್ ಇದನ್ನ ಮಾಡ್ಯಾರ ಅಂದ್ರ ಅವ್ರಿಗೆ ನಿಜವಾಗ್ಲೂ ನಮಸ್ಕಾರ. ದೇವ್ರ ಮೇಲೆ ಭಕ್ತಿ ಇರಬೇಕು ಏನು. ಬಟ್ ನಮ್ಮ ನಾರಾಯಣ ದೇವರ ಕೇರಿಯಿಂದ ವಲಸೆ ಬಂದಿರತಕ್ಕಂತ ಜನಗಳು ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಅದ್ದೂರಿಯಾಗಿ ಮಾಡ್ತಾ ಇರೋದ್ರಿಂದ ಪ್ರತಿ ಎಲ್ಲಾ ಹುಡುಗರ ಗುಂಪಿಗೂ ಎಲ್ಲಾ ಇರಿಗೂ ನನಗೆ ಧನ್ಯವಾದಗಳು. ಮತ್ತು ಜಾಗದ ಒಂದು ಪ್ರಾಬ್ಲಮ್ ಇರ್ತಿದೆ, ಆ ಜಾಗದ ಪ್ರಾಬ್ಲಮ್ ಕೂಡ ನಮ್ಮ ಹಿರಿಯರೆಲ್ಲ ಸೇರ್ಕೊಂಡು ಅದನ್ನ ಬಗೆಹರಿಸಿದ್ರು.
ಹಾ, ಅದು ಹಾ.
ಅದು ಏನೋ ಹಿಂದೂ ಮುಸ್ಲಿಮು ಮತ್ತೊಂದು ಇನ್ನೊಂದು ಅಂತ ಏನೋ ಒಂದು ಅದೊಂದು ಜಾಗದ ಗಲಾಟೆ.
ಈಗ ಎಲ್ಲ ಎಲ್ಲರೂ ಸೇರಿ ಮಾಡ್ತಾ ಇದ್ರ.
ಇದು ಇವತ್ತಿನ ದಿನಗಳಲ್ಲಿ ಆ, ಹಿಂದೂ ಮುಸ್ಲಿಂ ಅನ್ನೋದು ಯಾವುದೂ ಇಲ್ಲ, ಇಲ್ಲೆಲ್ಲ ಒಂದೇ ಇದು.
ಹಾ, ಹಾ. ಎಸ್.
ಏಕತೆಯ ಒಂದು ಭಾವನೆಯನ್ನು ಕಾಪಾಡ್ಕೊಂಡು ಬರ್ತಕ್ಕಂಥ ಒಂದು ಕೆಲಸವನ್ನು ಇಲ್ಲಿ ಎಲ್ಲಾ ಜನಗಳು ಸೇರಿ ಮಾಡ್ತಾ ಇದ್ದಾರೆ. ಇವತ್ತು ಈಗಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತು ಹೋದ್ನಪ್ಪ ಅಂತಂದ್ರೆ ಆ ದೇವ್ರನ್ನ ಬರೀ ನೋಡ್ಲಿಕ್ಕೆ ಆಗೋದಿಲ್ಲ.
ಹೌದ್ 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 ಹೌದು.
ಅಷ್ಟೊಂದು.
ಈಗೆಲ್ಲ ಕಟ್ಟಿಗೆ ಗಿಟಿಗೆ ಎಲ್ಲ ಹಾಕಿದ್ರಿ ಈಗಾಗಲೇ.
ಹೌದೌದು, ಬೆಳಕಿನಿಂದಲೇ ಈ ಕಾರ್ಯಕ್ರಮ ನಡೆದೈತಿ.
ಹಾ ಹಾ.
ಹುಡುಗರು ಬಹಳ ಕಷ್ಟಪಟ್ಟಾರ ಇವತ್ತು.
ಹೌದು, ಹೌದು.
ಇವತ್ತು ದುಡ್ಡು ಮುಖ್ಯ ಅಲ್ಲ ಸ್ವಾಮಿ, ಇವತ್ತು ದೇವ್ರ ಕೆಲಸ ಮಾಡ್ತಾ ಇದಾರಲ್ಲ, ಅದಕ್ಕೊಂದು ದೊಡ್ಡ ನಮಸ್ಕಾರ ಅವರಿಗೆ.
ಹಾ. Okay, thank you.
ಧನ್ಯವಾದಗಳು.
ಲೇಖ ಒಂದೇ.